ಕರ್ನಾಟಕ ರಾಜ್ಯದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಮೊದಲ ಜಿಲ್ಲಾ ಸಾಮಾನ್ಯ ಸಭೆ. ಗುತ್ತಿಗೆದಾರರ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತೇನೆ, ಜಿಲ್ಲಾಧ್ಯಕ್ಷ ಟಿಎಸ್ ಬಾಬು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ಇತ್ತೀಚೆಗೆ ಆಯ್ಕೆಯಾದ ನೂತನ ಅಧ್ಯಕ್ಷ ಟಿಎಸ್ ಬಾಬು ಗುತ್ತಿಗೆದಾರರ ಪರವಾಗಿ ಕೆಲಸ ಮಾಡುವ ನಂಬಿಕೆ ನನಗಿದೆ. ಬಹಳ ವರ್ಷಗಳಿಂದ ಹತ್ತಿರವಾಗಿ ನೋಡಿದ್ದೇನೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಅವರು ಸ್ಪಂದಿಸುತ್ತಾರೆ. ಸರ್ಕಾರದ ಮಟ್ಟದಲ್ಲಿ ನಿಮಗೇನಾದರೂ ಕೆಲಸವಾಗಬೇಕಾದರೆ ಈ ಸಂದರ್ಭದಲ್ಲಿ ನಾವು ನಿಮಗೆ ಸಹಕಾರ ನೀಡುತ್ತೇವೆಂದು ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರು ಭರವಸೆ ನೀಡಿದರು.
ಹಾದಿಯಲ್ಲಿ ನೀವೆಲ್ಲ ಏನು ಬಂದಿದ್ದೀರಿ, ಯಾವುದೇ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಏನೇ ಒಂದು ಸಮಸ್ಯೆ ಬಂದರೂ ಖಂಡಿತವಾಗ್ಲೂ ಕಷ್ಟಕ್ಕೆ ನಮಗೆ ಮೊದಲು ತಿಳಿಸಿ, ಸುಖಕ್ಕೆ ನಿಧಾನವಾಗಿ ತಿಳಿಸಿ. ನಿಮ್ಮೊಟ್ಟಿಗೆ ನಾವು ಇರ್ತೀವಿ, ನಿಮ್ಮ ಜೊತೆಗೂಡ್ತೀವಿ. ಯಾವುದಾದ್ರೂ ಅಧಿಕಾರಿಗಳು ಏನಾದರೂ ತಾವು ತಮಗೇನಾದ್ರು, ಯಾಕಂದ್ರೆ ಸುಮಾರು ಜನ ನೊಂದಿರ್ತಕ್ಕಂಥವ್ರು ಇದನ್ನು ನನಗೆಲ್ಲ ಗೊತ್ತಿದೆ ವಿಚಾರ. ಕೆಲವು ಕಾರಣಗಳಿಂದ ಕೆಲವು ಬಿಲ್ಲುಗಳಾಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ರೀತಿ ಆಗೋಂಥ ಒಂದು ಅವಕಾಶ ಬೇಡ. ಆ ರೀತಿ ಆಗೋಕ್ಕೂ ನಾವು ಯಾರೂ ಬಿಡೋದು ಬೇಡ. ನೀವು ಯಾವತ್ತೇ ಆಗಲಿ ಕರೀರಿ, ನಿಮ್ಮೊಟ್ಟಿಗೆ ನಾವು ಸದಾ ಇರ್ತೀವಿ, ಹೋರಾಟಕ್ಕೆ ಇರ್ತೀವಿ, ಸಂಘಟನೆಗೆ ಇರ್ತೀವಿ, ನಿಮ್ಮ ಕಷ್ಟ ಸುಖ ಹಂಚ್ಕೊಳಕ್ಕೂ ನಾವು ಇರ್ತೀವಿ ಅಂತೇಳಿ ಇವತ್ತು ನಮ್ಮನ್ನು ಕರೆದು ಈ ನಮ್ಮ ಅಂಬೇಡ್ಕರ್ ಪ್ರತಿಭೆಗೆ ನಮ್ಮ ಬಚ್ಚೇಗೌಡರ ನೇತೃತ್ವದಲ್ಲಿ ತಾವೆಲ್ಲರೂ ಸೇರಿಕೊಂಡು ಇವತ್ತು ಮಾಲಾರ್ಪಣೆ ಮಾಡಿದ್ದೀವಿ. ಆ ಮಾಲಾರ್ಪಣೆ ನಮ್ಮ ಅಂಬೇಡ್ಕರ್ ಅವರು ಜೀವಂತವಾಗಿರೋ ತನಕ ಯಾವ ರೀತಿ ಸದಾ ಇದ್ದರು, ಆ ರೀತಿ ತಾವೆಲ್ಲರೂ ಸಹ ಗುತ್ತಿಗೆದಾರರು ಚೆನ್ನಾಗಿರ್ರಿ. ಅವರಿಗೆ ದೇವರು ಮತ್ತು ನಮ್ಮ ಅಂಬೇಡ್ಕರ್ ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಡಲಿ.
ಚಿಕ್ಕಬಳ್ಳಾಪುರದಲ್ಲಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾ ಸಮಿತಿಗೆ ಆಯ್ಕೆಯಾದ ನೂತನ ಜಿಲ್ಲಾ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಸಮಿತಿಯ ಪದಗ್ರಹಣ ಕಾರ್ಯಕ್ರಮ ಇಂದು ಹಮ್ಮಿಕೊಳ್ಳಲಾಗಿತ್ತು. ಅದಕ್ಕೂ ಮುನ್ನ ಎಂಜಿ ರಸ್ತೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು.
ಇದ್ದಾವೆ. ಕಾನೂನಾತ್ಮಕವಾಗಿ ಚರ್ಚೆ ಮಾಡಿ ಮುಂದಿನ ಗುತ್ತಿಗೆದಾರರ ಸಮಸ್ಯೆಗಳು ಮತ್ತು ನಮ್ಮ ಗ್ರಾಹಕರ ಸಮಸ್ಯೆಗಳನ್ನು ಯಾವ ರೀತಿಯನ್ನು ಸರಿಪಡಿಸಬೇಕು ಅಂತ ನಮ್ಮ ಗೆದ್ದಂತಹ ಅಭ್ಯರ್ಥಿಗಳು, ನಮ್ಮ ಜಂಟಿ ಕಾರ್ಯದರ್ಶಿ ಪ್ರಸಾದ್ ಅವರು ಹಾಗೂ ಟ್ರೆಜರರ್ ಆದಂಥ ವೆಂಕಟೇಶ್ ಅವರು ಇಬ್ಬರು ಮತ್ತು MC members ಎಲ್ಲರ ಸಮ್ಮುಖದಲ್ಲಿ, ಜಿಲ್ಲಾ ಸದಸ್ಯರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಮುಂದಿನ ಕಾರ್ಯರೂಪಗಳು ನಾವು ಒಂದು ಕಾರ್ಯರೂಪರೇಷೆಗಳು ರೆಡಿ ಮಾಡಿದ್ದೀವಿ. ಮುಂದಿನ ಸೋಮವಾರದಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಬೆಸ್ಕಾಂ ಸುತ್ತೋಲೆಗಳ ವಿರುದ್ಧ ಹಾಗೂ ಕಾನೂನಿನ ವಿರೋಧವಾಗಿ ಜನಸಾಮಾನ್ಯರ ವಿರೋಧ ಕಾನೂನುಗಳೇನಿದ್ದಾವೆ ಅದರ ಬಗ್ಗೆ ವಿರುದ್ಧವಾಗಿ ಹೋರಾಡಲು ಕಾನೂನಾತ್ಮಕ ರೀತಿಯಲ್ಲಿ ನಾವು ಮುಂದಿನ ಸೋಮವಾರದಿಂದ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳೋಕ್ಕೆ ನಾವು ಎಲ್ಲ ಚರ್ಚೆ ಮಾಡಿದ್ದೀವಿ.
ಈ ವೇಳೆ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರನ್ನ ಮತ್ತು ಪ್ರಗತಿಪರ ರೈತ ಡಿ ಹೊಸೂರ್ ಬಾಲಣ್ಣ ಹಾಗೂ ಹಿರಿಯ ವಕೀಲ ಕೆಎಂ ಮುನೇಗೌಡರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರು, ವಿದ್ಯುತ್ ಗುತ್ತಿಗೆ ನೌಕರರ ಸಂಘದ ಚುನಾವಣೆ ಬಹುತೇಕ ಅವಿರೋಧವಾಗಿ ನಡೆದಿರುವುದು ನಮಗೆ ಸಂತೋಷ ತಂದಿದೆ. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಟಿಎಸ್ ಬಾಬು ಯಾವುದೇ ಕೆಲಸ ಮಾಡಬೇಕಾದರೂ ಛಲ ಹಿಡಿದು ಮಾಡಿಸುತ್ತಾರೆ. ನಿಮಗೆಲ್ಲ ಒಳ್ಳೆಯದಾಗಲಿ. ನಿಮಗೆ ಸರ್ಕಾರದಿಂದ ಏನಾದರೂ ಸಹಕಾರ ಬೇಕಾದರೆ ನಾವು ನಿಮ್ಮ ಜೊತೆಗಿರುತ್ತೇವೆ ಎಂದು ಭರವಸೆ ನೀಡಿದರು.
ಪದಾಧಿಕಾರಿಗಳ ಚುನಾವಣೆ ಅವಿರೋಧವಾಯಿತು ಅಂತ ಕೇಳಿ ನನಗೆ ಸಂತೋಷ ಆಗಿತ್ತು. ಆದರೆ ನಿರ್ದೇಶಕರ ನಂತರ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ತೀವ್ರವಾದ ಪೈಪೋಟಿ ಏರ್ಪಟ್ಟು ಅತಿ ಹೆಚ್ಚು ಬಹುಮತದಿಂದ ಬಾಬು ಅವ್ರನ್ನ ಗೆಲ್ಲಿಸ್ಕೊಂಡಿದ್ದೀರಿ. ಅವರು ಅಷ್ಟು ಮತಗಳನ್ನು ಪಡೆದಿರ್ತಕ್ಕಂಥ ಅವರು ಕಾರ್ಯವೈಖರಿಗೆ ಸಾಕ್ಷಿಯಾಗಿದೆ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಖಂಡಿತ ಅವರು ಉಳಿಸ್ಕೋತಾರೆ. ನಿಮ್ಮ ಪರವಾಗಿ ಅವರು ಧ್ವನಿ ಎತ್ತಾರೆ. ಈ ಹಿಂದೆ ನಾನು ಅವ್ರ ಜೊತೆ ಅನೇಕ ಬಾರಿ ಒಡನಾಟ ಇದೆ, ನೋಡಿದೆ. ಯಾವುದಾದ್ರೂ ಹಿಡಿದ್ರೆ ಕೊನೆವರೆಗೂ ಬಿಡೋದಿಲ್ಲ, ಆ ಕಾರ್ಯ ಸಾಧಿಸಿ ಸಾಧಿಸ್ತಾರೆ ಅಂತ ಒಬ್ಬ ಕಾರ್ಯಚತುರತೆ ಇರ್ತಕ್ಕಂಥವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನೋವು ನಲುವಿಗೆ ಸ್ಪಂದಿಸಲಿ.
ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಅಂಬೇಡ್ಕರ್ ಭವನದಲ್ಲಿ ಮೊದಲ ಮಾಸಿಕ ಸಭೆ ನಡೆಸಲಾಯಿತು. ಇದೇ ವೇಳೆ ಪದಾಧಿಕಾರಿಗಳಿಗೆ ಅಭಿನಂದನಾ ಸಭೆಯೂ ನಡೆಸಲಾಯಿತು. ಸಭೆಯಲ್ಲಿ ನೂತನ ಜಿಲ್ಲಾಧ್ಯಕ್ಷ ಟಿಎಸ್ ಬಾಬು ಮಾತನಾಡಿ, ಗುತ್ತಿಗೆದಾರರ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತೇನೆ. ಗುತ್ತಿಗೆದಾರರು ಅನುಭವಿಸುತ್ತಿರುವ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಣ. ಸಮಸ್ಯೆಗಳ ಪರಿಹಾರಕ್ಕೆ ಬೆಸ್ಕಾಂ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಸೋಣ ಎಂದು ತಿಳಿಸಿದರು.
ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಕೋಬೇಕಾದ್ರೆ 3ರಿಂದ 4 ಲಕ್ಷ ಆಗಿದೆ. ಅದನ್ನು ಸ್ವಲ್ಪ ಸರಿಪಡಿಸಿದ್ರೆ 1 ಲಕ್ಷ ರೂಪಾಯಿ ಅಷ್ಟು ಕಡಿಮೆ ಆಗುತ್ತೆ. ಅದು ಅಧಿಕಾರಿಗಳ ಕೈಯಲ್ಲಿದೆ. ಆನಂತರ ಚಿಂತಾಮಣಿಯಲ್ಲಿ ಏನು ಇವಾಗ RC contractors ಅಂತ ಕೊಟ್ಟಿದ್ದಾರೆ, ರೇಟ್ ಕಾಂಟ್ರಾಕ್ಟ್ ವರ್ಕಲ್ಲಿ ಕೆಲಸ ಮಾಡುವಾಗ ನಾವು ಪರ್ಚೇಸ್ ಮಾಡೋ ಬಿಲ್ಲೇ ಕೊಡ್ತಾ ಇದ್ದಾರೆ. ಆ ಸರ್ಕಾರದ ಸುತ್ತೋಲೆ ಏನಿದೆ ಅಂತಂದರೆ SR ದರಪಟ್ಟಿ ಪ್ರಕಾರ ಗುತ್ತಿಗೆದಾರರಿಗೆ ಬಿಲ್ ಪಾವತಿ ಮಾಡಬೇಕಂತಿದೆ. ಅದನ್ನು ದುರುಪಯೋಗ ಮಾಡಿಕೊಂಡು ಏನು ನಮ್ಮ ಗುತ್ತಿಗೆದಾರರು ಬಿಲ್ಲು ಪರ್ಚೇಸ್ ಮಾಡ್ತಾರೆ, ಅದರ ದರ ಕೊಡ್ತಾ ಇದ್ದಾರೆ. ಅದರ ದರ ನಿಮ್ಗೆ ಗೊತ್ತೇ ಇರ್ತದೆ, ಮಾರ್ಕೆಟ್ ದರಗಿನ್ನ ನಾವು ಮೆಟೀರಿಯಲ್ ತಂದು ಮಾಡೋದು ಜಾಸ್ತಿ ಇರ್ತದೆ. ನಾವು SR ಅಂತ ದರದ ಗೌರ್ಮೆಂಟ್ SR rates ಇರುತ್ತೆ, ಶೆಡ್ಯೂಲ್ ರೇಟ್ಸ್, ಅದನ್ನು ಕೊಡಬೇಕು ಅಂತಂದ್ಬಿಟ್ಟು ನಾವು ಡಿಮ್ಯಾಂಡ್ ಇಕ್ತಾ ಇದ್ದೀವಿ. ಅದಾದಮೇಲೆ ಸ್ಟೋರ್ಸ್ಗೆ, ಬೆಸ್ಕಾಂ ವಿಭಾಗೀಯ ಸ್ಟೋರ್ಸ್ಗೆ ಸಾಕಷ್ಟು ಮೆಟೀರಿಯಲ್ ಇಲ್ಲ. ನಮ್ಮ ಏನು ಅನ್ನೋದು ಗ್ರಾಹಕರಿಗೆ ಕೆಲಸ ಮಾಡಲಿಕ್ಕೆ ಸಾಮಗ್ರಿಗಳ ಕೊರತೆ ಇದೆ, ತುಂಬ ಕೊರತೆ ಇದೆ. ಒಂದು ಇವತ್ತು ವರ್ಕ್ ಆರ್ಡರ್ ಆದರೆ 6 ತಿಂಗಳಾದರೂ ವರ್ಷ ಆದರೂ ಕೆಲಸ ಮುಗಿಯಲ್ಲ. ಇಮಿಡಿಯೇಟ್ 30 ದಿನ ಒಳಗಡೆ ಅವರು ಕೆಲಸ ಮಾಡಬೇಕು ಅಂತ ಆದೇಶ ಇದೆ. ಆ ಆದೇಶವನ್ನು ಎತ್ತಿಡಿದು ಸದಸ್ಯರಿಗೆ ಮತ್ತು ಗುತ್ತಿಗೆದಾರರಿಗೆ ಒಳ್ಳೆಯ ಥರದಲ್ಲಿ ಕೆಲಸ ಆಗೋಂಗೆ ಅದನ್ನು ಸಹ ನಾವು ಮುಂದುವರಿಸ್ತೀವಿ.
ಸಭೆಯಲ್ಲಿ ರಾಜ್ಯದ ಮಾಜಿ ಪ್ರಧಾನ ಕಾರ್ಯದರ್ಶಿ ಲಯನ್ ಜಿಎಸ್ ರುದ್ರೇಶ್, ರಾಜ್ಯ ಗುತ್ತಿಗೆದಾರರ ಸಂಘದ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಆನಂದ್, ಜಂಟಿ ಕಾರ್ಯದರ್ಶಿ ಶಿಡ್ಲಘಟ್ಟ ಪ್ರಸಾದ್, ಕೋಶಾಧ್ಯಕ್ಷ ವೆಂಕಟೇಶ್, ಗೌರವಾಧ್ಯಕ್ಷ ರತ್ನ ಎಲೆಕ್ಟ್ರಿಕಲ್ ವಿಜಯಕುಮಾರ್ ನಾಯ್ಡು, ಮಾಜಿ ಅಧ್ಯಕ್ಷ ವೆಂಕಿ, ಎಲೆಕ್ಟ್ರಿಕಲ್ ಶ್ರೀನಿವಾಸ್, ಹನುಮಾನ್ ಎಲೆಕ್ಟ್ರಿಕಲ್ ನಾಗರಾಜ್, ಆರಿಫ್, ವಲಿ ಸಾಬ್, ಮುನಿರಾಜು, ಮಧುಚಂದ್ರ, ಗುಡಿಬಂಡೆ ಶ್ರೀನಾಥ್, ಬಾಗೇಪಲ್ಲಿ ನಾರಾಯಣಸ್ವಾಮಿ, ಜಿಲ್ಲಾ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಪಡೆದ ವಿದ್ಯುತ್ ಗುತ್ತಿಗೆದಾರರ ಜಿಲ್ಲಾ ಸಂಘಕ್ಕೆ.
ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.